ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸರ್ಕಾರದಿಂದ ಅಂದ್ರೆ ಸಾರಿಗೆ ಇಲಾಖೆ ಕಡೆಯಿಂದ ವಿದ್ಯಾನಿಧಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯೆಲ್ಲೋ ಬೋರ್ಡ್ ಹೊಂದಿರುವಂತಹ ವಾಹನ ಚಾಲಕರ ಮಕ್ಕಳಿಗೆ ಈ ಒಂದು scholarship ಸಿಗುತ್ತೆ. ಅಂದ್ರೆ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿ ಅಂತಂದ್ರೆ ಕಾರ್ ಇರುವಂತಹ ಡ್ರೈವರ್ನ ಮಕ್ಕಳಿಗೆ, ಹಾಗೇನೆ ಆಟೋ ಇರುವಂತಹ ಯೆಲ್ಲೋ ಬೋರ್ಡ್ ಆಟೋ ಇರುವಂತಹ ಡ್ರೈವರ್ನ ಮಕ್ಕಳಿಗೆ ಅಂದ್ರೆ ಚಾಲಕರ ಮಕ್ಕಳಿಗೆ ಈ ಒಂದು ವಿದ್ಯಾನಿಧಿ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ನೀವು ಇಲ್ಲಿ ನೋಡ್ತಿರ್ಬೋದು. SSLC, paramedical, B pharma, nursing ಮತ್ತೆ ಇತರೆ ವೃತ್ತಿಪರ ಕೋರ್ಸ್ಗಳಿಂದ ವಿದ್ಯಾರ್ಥಿಗಳಿಗೆ ಅಂದ್ರೆ ಹುಡುಗರಿಗೆ 7,500 ರೂಪಾಯಿ, ಹಾಗೇನೆ ಹುಡುಗಿಯರಿಗೆ 8,000 ರೂಪಾಯಿ. ಹಾಗೇನೆ PUC, ITI ಮತ್ತು ಡಿಪ್ಲೊಮೊ ಓದುತ್ತಿರುವಂತಹ ಹುಡುಗರಿಗೆ 2,500 ರೂಪಾಯಿ ಮತ್ತೆ ಹುಡುಗಿಯರಿಗೆ 3,000 ರೂಪಾಯಿ. ಮತ್ತೆ BA, BSc ಮತ್ತು BCom ಅಂದ್ರೆ ಅಂಡರ್ ಗ್ರಾಜ್ಯುಯೇಟ್ ಕೋರ್ಸ್ ಅನ್ನ ಓದುತ್ತಾ ಇರುವಂತವ್ರಿಗೆ 5,000 ರೂಪಾಯಿ, ಹಾಗೇನೆ ಹುಡುಗರಿಗೆ 5,000 ರೂಪಾಯಿ, ಹಾಗೇನೆ ಹುಡುಗಿಯರಿಗೆ 5,500 ರೂಪಾಯಿ. ಹುಡುಗಿಯರಿಗೆ ಇಲ್ಲಿ 500 500 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಹೋಗ್ತಾ ಇದ್ದಾರೆ ಸರ್ಕಾರದಿಂದ. MBBS, BE, BTech ಮತ್ತೆ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ಗೆ ಹುಡುಗರಿಗೆ 10,000 ರೂಪಾಯಿ, ಹಾಗೇನೆ ಹುಡುಗಿಯರಿಗೆ 11,000 ರೂಪಾಯಿ. ಇಲ್ಲಿ ಹುಡುಗಿಯರಿಗೆ 1,000 ರೂಪಾಯಿ ಎಕ್ಸ್ಟ್ರಾ ಸಿಗ್ತಾ ಇದೆ. ಅಂದ್ರೆ ಎಕ್ಸ್ಟ್ರಾ ಅಂತಂದ್ರೆ ಹುಡುಗರಿಗಿಂತ ಜಾಸ್ತಿ ಸಿಗ್ತಾ ಇದೆ. ಯೆಲ್ಲೋ ಬೋರ್ಡ್ ಆಟೋ ಅಥವಾ ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೆ ಕ್ಯಾಬ್ ಅಥವಾ ಟ್ಯಾಕ್ಸಿ ಇರುವಂತಹ ಡ್ರೈವರ್ಸ್ ಮಕ್ಕಳಿಗೆ ಈ ಒಂದು ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಹಾಗಾದ್ರೆ ಈ ಒಂದು ವಿದ್ಯಾರ್ಥಿ ವೇತನಕ್ಕೆ scholarship ಗೆ ಅಪ್ಲೈ ಮಾಡೋದು ಹೇಗೆ, ಡಾಕ್ಯುಮೆಂಟ್ಸ್ ಏನೇನ್ ಬೇಕು, ಮತ್ತೆ ಅರ್ಹತೆ ಏನೇನು, ಮತ್ತೆ ಹಾಗೇನೆ ಅರ್ಜಿಯನ್ನ ಹೇಗೆ ಮತ್ತೆ ಎಲ್ಲಿ ಸಲ್ಲಿಸಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿಯಾಗಿರುವಂತಹ ಹೊಸ ಹೊಸ scholarship ಅಪ್ಡೇಟ್ಗಳನ್ನ ನಿಮ್ಗೆ ಕೊಡ್ತಾ ಇರ್ತೀನಿ, ಹಾಗೇನೆ ಉಪಯುಕ್ತ ಮಾಹಿತಿಗಳನ್ನ ನಿಮ್ಗೆ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಸೊ ಈ ಒಂದು ವಿದ್ಯಾರ್ಥಿ ವೇತನವನ್ನ ಪಡೆಯೋದಕ್ಕೆ ಅರ್ಹತೆ ಏನೇನು ಅಂತ ನೋಡೋದಾದ್ರೆ, ಯೆಲ್ಲೋ ಬೋರ್ಡ್ ಅನ್ನು ಅವಲೇ ಹೇಳ್ದಂಗೆ ಇಲ್ಲಿ ಒಂದೇ ಒಂದು ಅರ್ಹತೆ ಸಾಕು. ಯೆಲ್ಲೋ ಬೋರ್ಡ್ ಟ್ಯಾಕ್ಸಿ ಮತ್ತೆ ಆಟೋ ಡ್ರೈವರ್ಸ್ ಮಕ್ಕಳಿಗೆ ಈ ಒಂದು ವಿದ್ಯಾರ್ಥಿ ವೇತನ ಸಿಗುತ್ತೆ. ಸಿಂಪಲ್ ಅರ್ಹತೆ, ಇನ್ನೇನು ಇಲ್ಲ. ಸೊ ಜಾಸ್ತಿ ಅರ್ಹತೆ ಏನು ಇಲ್ಲಿ ಕೇಳೋದಿಲ್ಲ. ಆದ್ರೆ ನಿಮ್ಮ ಮಕ್ಕಳು ಎಜುಕೇಶನ್ ಮಾಡ್ತಾ ಇರ್ಬೇಕು, ಅಂದ್ರೆ ಓದುತ್ತಾ ಇರ್ಬೇಕು ಅವರು. ಅಥವಾ ಕಾಲೇಜ್ ಮುಗಿಸಿದ್ರೆ ಸಿಗಲ್ಲ, ಅಥವಾ 10th ಆಗ್ಲಿ, ಸೆಕೆಂಡ್ PUC ಆಗ್ಲಿ, ಅಥವಾ ಯಾವ್ದೋ ಒಂದು ಕೋರ್ಸ್ ಅನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ವಿದ್ಯಾಭ್ಯಾಸ ಮಾಡ್ತಾ ಇರ್ಬೇಕು, ಅಂದ್ರೆ ಕಾಲೇಜ್ಗೆ ಹೋಗ್ತಾ ಇರ್ಬೇಕು, ಅವರು ಓದುತ್ತಾ ಇರ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ನೆಕ್ಸ್ಟ್ ದಾಖಲೆಗಳು ಏನೇನ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ, ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ. ಅಂದ್ರೆ ಅವರ ತಂದೆ ಅಥವಾ ತಾಯಿಯ ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ, ಅಂದ್ರೆ ಪೋಷಕರ ಒಂದು ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ. ಮತ್ತೆ ಪೋಷಕರ ಆಧಾರ್ ಕಾರ್ಡ್, ಅಂದ್ರೆ ಅವರ ತಂದೆ ತಾಯಿಯ ಒಂದು ಆಧಾರ್ ಕಾರ್ಡ್ ಮತ್ತೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್. ಓಕೆನಾ, ಎಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು, ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತೆ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ.
ಸೊ ಇಲ್ಲಿ ನೀವು ಪಬ್ಲಿಕ್ ಲಾಗಿನ್ ಅಲ್ಲಿ ಇವಾಗ ಅವಕಾಶವನ್ನ ಕೊಟ್ಟಿದ್ದಾರೆ, ಮುಂದೆ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಇವಾಗ ಪಬ್ಲಿಕ್ ಲಾಗಿನ್ ಅಲ್ಲಿ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಅವಕಾಶ ಇದೆ. ಅಥವಾ ನಮ್ಗೆ ಪಬ್ಲಿಕ್ ಲಾಗಿನ್ ಅಲ್ಲಿ ಗೊತ್ತಾಗ್ಲಿಲ್ಲ ಅಂತಂದ್ರೆ ನೀವು ಸೇವಾ ಕೇಂದ್ರಗಳು ಇರುತ್ತೆ ನೋಡಿ, ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಮತ್ತೆ CSC centre ಅಂತ ಇರುತ್ತೆ. ಮತ್ತೆ ಖಾಸಗಿ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಈ ಒಂದು ವಿದ್ಯಾನಿಧಿ scholarship ಗೆ ಅರ್ಜಿಯನ್ನ ಸಲ್ಲಿಸಿ ಕೊಡ್ತಾರೆ. ಅಥವಾ ನಾವು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನಾವೇ ಅರ್ಜಿಯನ್ನ ಸಲ್ಲಿಸ್ತೀವಿ ಅಂತಂದ್ರೆ ಅದು ಕೂಡ ಸಿಂಪಲ್ ಆಗಿ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಸೇವಾ ಸಿಂಧು ವೆಬ್ಸೈಟ್. ಸೊ ಆ ಒಂದು ವೆಬ್ಸೈಟ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸಿಂಪಲ್ ಆಗಿ ನಿಮ್ಗೆ ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಆನ್ಲೈನ್ ಅಪ್ಲಿಕೇಶನ್ ಈ ರೀತಿಯಾಗಿರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಸಾರಿಗೆ ಇಲಾಖೆ ಆಟೋ ಹಾಗೂ ಹಳದಿ ಬೋರ್ಡ್ ಟ್ಯಾಕ್ಸಿಗಳ ಚಾಲಕರ ಮಕ್ಕಳಿಗೆ ವಿದ್ಯಾರ್ಥಿ ಯೋಜನೆ ಅಂತ ಇದೆ. ವಿದ್ಯಾನಿಧಿ scholarship ಈ ಅಪ್ಲಿಕೇಶನ್ ಇದಾಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು ಡ್ರೈವಿಂಗ್ ಲೈಸೆನ್ಸ್ ನಂಬರ್ ಮತ್ತೆ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಕೇಳುತ್ತೆ. ಇನ್ಫಾರ್ಮೇಶನ್ ನೀವು ಹಾಕಿ, ಮತ್ತೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಕೇಳುತ್ತೆ. ಡಾಕ್ಯುಮೆಂಟ್ಸ್ ಗಳನ್ನ ಹಾಕಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಬೇಕು ಅಂತಂದ್ರೆ ಕಾಮೆಂಟ್ ಮುಖಾಂತರ ಕೇಳಿ, ಇದ್ರ ಬಗ್ಗೆ ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಸಪರೇಟ್ ಆಗಿ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವಿದ್ಯಾನಿಧಿ scholarship ಗೆ ಕೊನೆಯ ದಿನಾಂಕ ಇದೆಯಾ ಅಂತ ಕೇಳೋದಾದ್ರೆ ಇನ್ನೂ ಕೂಡ ಕೊನೆಯ ದಿನಾಂಕವನ್ನ ಮೆನ್ಷನ್ ಮಾಡಿಲ್ಲ. ಅಂದ್ರೆ ವೆಬ್ಸೈಟ್ ಅಲ್ಲಾಗ್ಲಿ ಅಥವಾ ಬೇರೆ ಕಡೆಗಳಲ್ಲಿ ಆಗ್ಲಿ ಇನ್ನೂ ಕೂಡ ಮೆನ್ಷನ್ ಮಾಡಿಲ್ಲ. ಒಂದ್ ವೇಳೆ ಏನಾದ್ರೂ ವಿದ್ಯಾನಿಧಿ scholarship ಗೆ ಕೊನೆಯ ದಿನಾಂಕ ಮಾಹಿತಿ ಕೊಟ್ಟು ಸರ್ಕಾರದ ಕಡೆಯಿಂದ ಅಂದ್ರೆ ಖಂಡಿತ ಅಲ್ಲೂ ನಾನು ನಿಮ್ಗೆ ವಿಡಿಯೋ ಮುಖಾಂತರ ಅಥವಾ ಕಮ್ಯುನಿಟಿ ಪೋಸ್ಟ್ ಹಾಕೋದ್ರ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಯಾರ್ಯಾರೆಲ್ಲ ಅರ್ಹರಿದ್ದೀರಾ ಈ ಒಂದು ವಿದ್ಯಾನಿಧಿ scholarship ಗೆ ಅರ್ಜಿಯನ್ನ ಸಲ್ಲಿಸಿ, ಮತ್ತೆ ಬೇರೆಯವರು ಕೂಡ ಹೆಲ್ಪ್ ಆಗ್ಲಿ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಮತ್ತೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಅನ್ನ ಮಾಡಿ. ಸೊ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.